ಧರ್ಮತಡ್ಕದಲ್ಲಿ ನಾಗನಕಟ್ಟೆಯ ಪ್ರತಿಷ್ಠಾ ದಿನಾಚರಣೆ. ಧರ್ಮತಡ್ಕ ಅಶ್ವತ್ಥಕಟ್ಟೆಯ ಬಳಿಯ ನಾಗನಕಟ್ಟೆಯ ಪ್ರತಿಷ್ಠಾ ದಿನಾಚರಣೆ ವಿವಿಧ ಕಾರ್ಯಕ್ರಮಗಳೊಂದಿಗೆ ಜರುಗಿದ್ದು, ನೂರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಇದರ ಅಂಗವಾಗಿ ಗಣಪತಿ ಹವನ, ಅಶ್ವತ್ಥ ಪೂಜೆ, ಪವಮಾನ ಪಾರಾಯಣ, ಭಜನಾ ಸಂಕೀರ್ತನೆ, ನಾಗದೇವತಾ ಪೂಜೆ, ಗೀತಜ್ಞಾನ ಯಜ್ಞ ಟ್ರಸ್ಟ್ನವರಿಂದ ಭಗವದ್ಗೀತಾ ಪಾರಾಯಣ ಮತ್ತು ಸಂದೇಶ, ಧರ್ಮತಡ್ಕ ಶ್ರೀ ದುರ್ಗಾಪರಮೇಶ್ವರಿ ವಿದ್ಯಾಸಂಸ್ಥೆಗಳ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವು ಜರುಗಿತು. ವಿದುಷಿ ಲಕ್ಷ್ಮೀ ವಿಶ್ವನಾಥ, ನಿಶಿತಾ ಪಾನಾಜೆ ಅವರಿಂದ ಭರತನಾಟ್ಯ ಕಾರ್ಯಕ್ರಮವು ಜರುಗಿತು. ವಸಂತ ಪಂಡಿತ್ ಧರ್ಮತಡ್ಕ, ಗೀತಾ ಪಂಡಿತ್ ಮೊದಲಾದವರು ಉಪಸ್ಥಿತರಿದ್ದರು.
ಜ್ಞಾನೇಶ್ವರಿ ಧರ್ಮತಡ್ಕ. ಮೇಘನಾ ಕನ್ಯಾಲ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.